ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಹೋಟೆಲ್ದಾಗ ಯಾವ ಥರ ಮಾಡ್ತಾರಲ್ಲ ದೋಸೆ, ಅದೇ ಥರ ನಾನು ಕೂಡ ನಿಮ್ಗೆ ತೋರಿಸ್ಕೊಡಕತ್ತೇನೆ ರೀ. ತುಂಬ ಅಂದ್ರೆ ತುಂಬಾ ಚೆನ್ನಾಗಿರ್ತಾವ್ರಿ ದೋಸೆ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ತೀನಿ ರೀ. ಇವಾಗ ನೋಡ್ರಿ, ನಾನು ಮೂರು ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡೇನಿ. ನಿಮ್ಮ ಮನ್ಯಾಗ ಯಾವ್ದವ್ರಲ್ಲ ಯಾವ ಭೀ ಅಕ್ಕಿ ತೊಗೊಂಡ್ರೆ ನಡಿತೈತ್ರಿ. ಹಂಗೆ ಅರ್ಧದಾಗಿಂದ ಗಿರ್ಧ ಕಪ್ ಆಗುವಷ್ಟು ಸಾಬುದಾನಿ ಕೂಡ ನಾನು ಹಾಕೇನ್ರಿ. ಅಂದ್ರೆ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆತ್ತೆ ಕಾಳು ರೀ. ನಾನಿಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡೇನಿ. ನನ್ನ ಅರ್ಧಕ್ಕಿಂತ ಜಾಸ್ತಿನ ಉದ್ದಿನ ಬೇಳೆ ತೊಗೊಂಡೇನಿ ರೀ. ನೀವು ಎರಡು ಗ್ಲಾಸ್ ತೊಗೊಂಡ್ರಂದ್ರೆ ಅರ್ಧ ಗ್ಲಾಸ ಉದ್ದಿನ ಬೇಳೆ ತೊಗೋರಿ. ಇವತ್ತನ್ನ ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಇಟ್ಕೊಂಡು ಪ್ಲೇಟ ಮುಚ್ಚಿಡ್ರಿ. ಒಂದು ಐದು ಗಂಟೆ ನೆನೆದ್ರೆ ಸಾಕ್ರಿ, ನಾಲ್ಕರಿಂದ ಐದು. ಇಲ್ಲಾಂದ್ರೆ ನೀವು ಬೆಳಿಗ್ಗೆ ಇಟ್ರಿ ಅಂದ್ರೆ ಸಂಜೆಗೆ ತನಕ ಕೂಡ ನೆನೆದ್ರೆ ಭೀ ನಡೀತೈತ್ರಿ. ಇವಾಗ ನೋಡ್ರಿ, ಈವ್ನಿಂಗ್ ಟೈಮ್ದಾಗ ನಾನು ನಿಮ್ಗೆ ತೋರ್ಸಾಕತ್ತೀನಿ, ಎಲ್ಲ ತುಂಬ ಚೆನ್ನಾಗಿ ನೆನೆದೈತ್ರಿ. ಆಗ ಉದ್ದಿನ ಬೇಳೆ ಕೂಡ ರೀ ಮೇಲ್ಗಡೆ ನೋಡ್ಬೋದು, ನೀರೆಲ್ಲ ಒಂಥರ ಬುರುಗ್ ಬಂದಂಗೆ ಆಗಿರ್ತೈತಿ. ಹಾಗಾಗಿ ನಾನು ಒಂದು ಎರಡು ಸಲ ರೀ ನೀರು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಮೇಲ್ಗಡೆದೆಲ್ಲನ ನಾನು ತೊಳ್ಕೊಕತ್ತೀನಿ ರೀ. ಇವಾಗ ನೋಡ್ರಿ, ಚೆನ್ನಾಗಿ ಎರಡು ಸಲ ತೊಳೆದು ಬಿಟ್ಟೇನಿ. ನೀವು ಆಗ ಕೂಡ ರುಬ್ಕೋಬೋದು ರೀ, ಬಟ್ ನಾನು ತೊಳ್ದೇನಿ ರೀ ಇಲ್ಲಿ. ಇವಾಗ ಒಂದು ಮಿಕ್ಸರ್ ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಭಾಳ ನೀರು ಹಾಕಿ ರುಬ್ಬಬಾರ್ದು ರೀ. ಜರಾ ಜರಾ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕ್ರಿ. ಭಾಳ ತೆಳು ಕೂಡ ಮಾಡ್ಕೋಬಾರ್ದು, ಗಟ್ಟಿನೇ ಇರಬೇಕು. ನೀವು ಯಾವಾಗಲೂ ಆನ್ ಆಫ್ ಮಾಡಿ ಕಶಿಂಗ ಮಿಕ್ಸರ ನೀವು ಸ್ಟಾರ್ಟ್ ಮಾಡಿ ರುಬ್ಕೋಬೇಕ್ರಿ. ಹಾಗಾಗಿ ನಿಮ್ಮ ಪಾತ್ರೆ ಕೂಡ ಕಾಯಂಗಿಲ್ಲ ರೀ ಮಿಕ್ಸರ್ ಪಾತ್ರೆ. ಇವಾಗ ನೋಡ್ರಿ, ಎಲ್ಲ ರುಬ್ಕೊಂಡೇನಿ. ನಾನು ಒಂದು ಡಬ್ಬಿ ಒಳಗನ ಹಾಕಾಕತ್ತೀನಿ ರೀ. ಡಬ್ಬಿ ಒಳಗೆ ಹಾಕೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬರ್ತೈತ್ರಿ. ಈ ಥರ ನಾ ತೋರ್ಸಾಕತ್ತೀನಿ ಹಿಂಗೆ ಚೆನ್ನಾಗಿ ಡಬ್ ಡಬ್ ಸೌಂಡ್ ಬರ್ಬೇಕ್ರಿ, ಆ ಥರ ಚೆನ್ನಾಗಿ ನೀವು ಕಲಸ್ಕೋರಿ. ಈ ಥರ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಬಿ ಬರ್ತೈತ್ರಿ. ಆಮೇಲೆ ನೋಡ್ರಿ, ನಾನು ಇದಕ್ಕೆ ಒಂದು ಕ್ಯಾಪ್ ಹಾಕಿಬಿಟ್ಟು ಓವರ್ ನೈಟ ಇದನ್ನ ನೆನ್ಯಾಕ ಇಟ್ಬಿಡ್ತೀನಿ ರೀ. ನಿಮಗಿಲ್ಲಿ ಬೆಳಿಗ್ಗೆ ನಾನು ಏಳು ಗಂಟೆಗಂದ್ರೆ ಮಾಡಾಕತ್ತೀನಿ, ತೋರ್ಸಾತೀನಿ ರೀ. ಹಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ. ಇನ್ನೂ ನಿಮ್ಗೆ ಟೈಮ್ ಆದಂಗೆ ಪೂರ್ತಿನ ಡಬ್ಬಿನ ತುಂಬಿ ಬರ್ತೈತಿ, ಅಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬರ್ತೈತಿ ರೀ. ಇದನ್ನು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅರ್ಧ ರೀ ಅರ್ಧ ನಾನಿಲ್ಲಿ ಇವಾಗ ಮಾಡೋಕೆ ಎಷ್ಟು ಬೇಕಿರಲ್ಲ ಅಷ್ಟನ್ನು ನಾನಿಲ್ಲಿ ಒಂದು ಪಾತ್ರೆದಾಗ ತೆಗೆದು ಇಟ್ಕೋಕತ್ತೀನಿ ರೀ. ಆಮೇಲೆ ಉಳ್ದ ಒಮ್ಮೆ ನೀವು ಮಾಡೋರಿದ್ರಂದ್ರೆ ಅದ್ರೊಳಗನ ಸಕ್ಕರೆ ಉಪ್ಪು ಹಾಕಿದ್ರೆ ನಡಿತೈತಿ. ಇಲ್ಲ ನೀವು ಅರ್ಧ ಮಾಡಿ ಇಟ್ಕೋತೇನಂದ್ರಂದ್ರೆ ಈ ಥರ ಒಂದು ಪಾತ್ರೆದಾಗ ಅರ್ಧ ತೆಗೆದ್ಬಿಟ್ಟು ನೀವು ಉಳ್ದಕ್ಕೆ ರುಚಿಗೆ ತಕ್ಕಷ್ಟು ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕೀನಿ ರೀ ನಾನು. ಸಕ್ಕರೆ ಹಾಕೋದ್ರಿಂದ ಕಲರ ಚೆನ್ನಾಗಿ ಬರ್ತೈತಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ರಿ, ಅದೆಲ್ಲ ಸ್ಕಿಪ್ ಆಗಿತ್ತು ವಿಡಿಯೋ. ಇವಾಗ ನೋಡ್ರಿ, ಒಂದು ಸಣ್ಣ ಕಪ್ ಆಗುವಷ್ಟು ಚಿರೋಟಿ ರವೆ ರೀ, ಸಣ್ಣ ರವೆ ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸಣ್ಣ ರವೆ ಹಾಕಿಬಿಟ್ಟು ಚೆನ್ನಾಗಿ ಇದನ್ನ ಏನು ಮಾಡ್ಬೇಕಂದ್ರೆ ಮಿಕ್ಸ್ ಮಾಡ್ಕೋಬೇಕ್ರಿ.
ಪೂರ್ತಿ ನೀಟಾಗಿ ಒಂದು ಸ್ವಲ್ಪ ಗಂಟು ಇರಬಾರ್ದಂಗೆ ಚೆನ್ನಾಗಿ ನೀವು ಇದನ್ನ ಮಿಕ್ಸ್ ಮಾಡ್ಕೋರಿ. ಎಷ್ಟು ಚಂದ ಮಿಕ್ಸ್ ಮಾಡ್ಕೋತೀರಲ್ಲ ಅಷ್ಟು ಒಂದ ಹದಕ್ಕೆ ಹಿಟ್ಟು ಆಗ್ತೈತ್ರಿ. ಇಲ್ಲಿ ನಾವು ಅನ್ಕ ತನಕ ನೀವು ಬಟಾಟಿ ಚಟ್ನಿ ಸಾಂಬಾರು ಎಲ್ಲ ಮಾಡ್ಕೋರಿ. ಅಷ್ಟ್ರಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂದ್ರೆ ಹಿಟ್ಟು ಚೆನ್ನಾಗಿ ನೆನೆದಿರ್ತೈತ್ರಿ. ಇವಾಗ ನೋಡ್ರಿ ಒಂದು ಹದಿನೈದು ನಿಮಿಷ ಆಗಿದೆ, ತವಾ ಕೂಡ ಕಾದಿತ್ರಿ. ಸ್ವಲ್ಪ ಒಂದು ಕಾಟನ್ ಅರ್ವಿ ಒದ್ದೆ ಮಾಡಿಬಿಟ್ಟು ನಾನು ಇಲ್ಲಿ ಅದನ್ನ ಒರೆಸ್ತಾ ಇದ್ದೀನಿ. ಇವಾಗ ನೋಡ್ರಿ ನಿಮ್ಗೆ ದೋಸೆ ನಾನು ಹಾಕಿ ತೋರ್ಸಾಕತ್ತೀನಿ ರೀ. ನೀವು ಎಷ್ಟು ದೊಡ್ಡ ಬೇಕು ಸಣ್ಣ ಬೇಕು ನೀವು ಹಾಕೋಬೋದು ರೀ. ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಬೇಯಿಲ್ರಿ. ಕೆಲವೊಬ್ರಿಗೆ ಕಟ್ರ್ ಬೇಕಾಗ್ತಾವೆ ದೋಸೆ, ಕೆಲವೊಬ್ರಿಗೆ ಸಾಫ್ಟ್ ಬೇಕಾಗ್ತಾವೆ. ಸ್ವಲ್ಪ ನಿಮ್ಗೆ ಗರಿ ಗರಿಯಾಗಿ ಬೇಕಾದ್ರೆ ಸ್ವಲ್ಪ ಲೇಟ್ ಮಾಡಿ ನೀವು ತಿರುವಿ ಹಾಕ್ಬೋದು, ಅಥವಾ ನಿಮ್ಗೆ ಒಬ್ರಿಗೆ ಮೆತ್ತಗೆ ಬೇಕಾಗತ್ತಂದ್ರೆ ಬೇಗನೆ ನೀವು ತಿರುವಿ ಹಾಕ್ಬೋದು ರೀ. ನೋಡ್ಬೋದು ಕಲರ್ ಕೂಡ ತುಂಬ ಅಂದ್ರೆ ತುಂಬಾ ಚೆನ್ನಾಗಿ ಬಂದೈತಿ. ನಿಮ್ಗೆ ಎರಡನೇದು ಕೂಡ ನಾನು ಇಲ್ಲಿ ಹಾಕಿ ತೋರ್ಸಾಕತ್ತೀನಿ ರೀ. ಈ ಥರ ನೀಟಾಗಿ ನಿಧಾನವಾಗಿ ನೀವು ಹಾಕೋಬೇಕು. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬಂದಿರ್ತಾವೆ ರೀ. ಸಾಬುದಾನಿ ಮತ್ತು ಸಣ್ಣ ರವೆ ಎಲ್ಲ ಹಾಕಿರ್ತೀವ್ರಲ್ಲ, ಭಾಳ ಮಸ್ತ್ ಇರ್ತಾವೆ ರೀ. ನೀವು ಕೂಡ ಟ್ರೈ ಮಾಡಿರಿ. ನೋಡಿರಿ ಇದು ಕೂಡ ಕಲರ್ ಎಷ್ಟು ಚಂದ ಬಂದೈತ್ರಿ. ಕಲರ್ ಎಷ್ಟು ಚಂದ ಬಂದೈತ್ರಲ್ಲ, ತಿನ್ನಾಕ ಕೂಡ ಅಷ್ಟು ಮಸ್ತ್ ಐತ್ರಿ. ನಿಮ್ಗೆ ಹಂಗೆ ಒಂದು ಎರಡು ಮೂರು ನಾನು ನಿಮ್ಗೆ ಇಲ್ಲಿ ಹಾಕಿ ತೋರ್ಸೇನಿ ರೀ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇದ್ರ ಜೊತೆ ಆಲೂ ಬಾಜಿ ರೀ, ಹಾಗೆ ಚಟ್ನಿ ಸಾಂಬಾರು ನೀವೆಲ್ಲವನ್ನು ಮಾಡ್ಕೊಂಡು ತಿನ್ಬೋದು ರೀ. ಎಲ್ರಿಗೂ ಬಾಯ್ ಬಾಯ್.